ಸರಿ ಇಲ್ಲ ಹಝಾರ್ ಆಗ್ಬೋದು ಆಮೇಲೆ ಅದ್ ಬರ್ತಾ ಆಕ್ಚುಲಿ ಸುಮಾರು ಒಂದು ಮೂರು ಸಿನಿಮಾ ಸಿನಿಮಾ ಬಟ್ ನಾನ್ ನೋಡ್ದಂಗೆ ಒಂದು ನಾವೆಲ್ಲರೂ ಆಕ್ಚುಲಿ ಇವೆಲ್ಲ ಏನು ಟ್ರೇಲರ್ ನೋಡಿದ್ರೆ ತುಂಬಾ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆಕ್ಚುಲಿ ಒಂದು ತುಂಬಾ ಒಂದು ತಾಯಿ ಸೆಂಟಿಮೆಂಟ್ ಇಂದ ತಾಯಿಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿ ಆಮೇಲೆ ಡೈರೆಕ್ಟ್ ಇಲ್ಲೇ ಇದ್ದಾರೆ ನಾವು ಆಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನಿಸ್ತು ಬಟ್ ಅದು ಆಕ್ಚುಲಿ ಮುಗಿದ ಮುಗಿದ್ಮೇಲೆ ಆಕ್ಚುಲಿ ಹೇಳ್ಬಾರ್ದು ಮುಗಿದ ಮುಗಿದ್ಮೇಲೆ ಇನ್ನೊಂದು ಥರ ಇದೆ ಆಮೇಲೆ ಏ ಹೌದಲ್ಲ ಇದೇನೋ ಒಂದು ಇದು ಮಾಡ್ಕೊಂಡಲ್ಲ ಸೊ ಆ ತರದೊಂದು ಸಣ್ಣ ಆಮೇಲೆ ನನಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಆಮೇಲೆ ಮಧುರಾಕ್ಷ ನಾನು ಯಾವಾಗ್ಲೂ ಹೇಳ್ದೆ ನಾನು ಅವತ್ತು ಏನು ಟ್ರೈಲರ್ ತುಂಬಾ ಒಳ್ಳೆ ಸಾಂಗ್ ಆದ್ಮೇಲೆ ಮೆಲೋಡಿಗಳು ತುಂಬಾ ಚೆನ್ನಾಗಿದೆ ಬಟ್ ಅಪ್ ಆಕ್ಚುಲಿ ಮೂರ್ ಸಿನಿಮಾಗ್ ನಾಲ್ಕನೇ ಸಿನಿಮಾಗ ಆಕ್ಚುಲಿ ಬೇರೆ ತರ ಕಾಣಿಸ್ತೀವಿ ಅದಲ್ದೇನೆ ಫೈಟ್ಗಳನ್ನ ತುಂಬಾ ಚೆನ್ನಾಗಿ ಅಂದ್ರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಫೈಟ್ ಗಳೇನು ಅನ್ಕೊಳ್ತೀವಿ ಒಡಿ ಬಡ ಅವನ್ ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿಂದ ದಿನಗಳಲ್ಲಿ ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಯಾಕಂದ್ರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚು ಎರಡು ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದಾರೆ ನಾನು ಆ್ಯಕ್ಚುಲಿ ಯಾವಾಗ ಹೇಳ್ತಾ ಇರ್ತೇನೆ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡ್ರೆ ಯಾಕಂದ್ರೆ ಉದ್ದಕ್ಕಿರೋರ್ಗೆ ಆಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿ ಅಂತ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ಮೇಲೆ ಒಂದು ತುಂಬ ಒಳ್ಳೆ ಮೊರ ಇದೆ ಒಂದು ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲಾ ಕರ್ನಾಟಕ ಜನತೆ ಹತ್ರ ವಾಮನ ಅಂದ್ರೆ ಏನು ಭಿಕ್ಷೆ ಬೇಡಕ್ಕೆ ಬಂದಂತ ಹುಡುಗ ಒಬ್ಬ ಬಲಿಚಕ್ರವರ್ತಿ ಹತ್ರ ಭಿಕ್ಷೆ ಬೇಡ್ತಾನೆ ಸೊ ಮೂರ್ ಹೆಜ್ಜೆ ಎಲ್ಲರೂ ಹಿಡ್ಕೊ ಅಂತ ಹೇಳ್ತಾರೆ ಅಲ್ಲಿ ಇಡ್ತಾನೆ ಇಡ್ತಾನೆ ಕೊನೆ ಎಲ್ಲಿ ಹೆಜ್ಜೆ ಇಡ್ಬೇಕು ಅಂತ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾರ ಅದು ಕನ್ನಡ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಸೊ ರೀಸೆಂಟ್ ಆಗಿ ರಾಯಲ್ ಸಿನಿಮಾ ನೋಡಿದ್ರಿ ಈಗ ಎರಡನೇ ಆಕ್ಟ್ ಮಾಡಿದ್ರು ವಾಮನ ಸಿನಿಮಾ ನೋಡಿದ್ರಿ ಇಬ್ಬರ ಕಾಂಬಿನೇಷನ್ ಸಿನಿಮಾ ಸರಿ ಇಲ್ಲ ಒಳ್ಳೆ ಡೈರೆಕ್ಟ್ ಬೇಕು ನಾನ್ ಇವತ್ತು ಹೇಳ್ತಾ ಇರೋದೇನಂದ್ರೆ ನಾನ್ ಮಾಡೋದಾಗ್ಲಿ ಇಲ್ಲ ಚಿಕ್ಕನ ಮಾಡೋದಾಗ್ಲಿ ಇಲ್ಲ ಧನ್ವೀರ್ ಮಾಡೋದಾಗ್ಲಿ ಇಲ್ಲ ಅಂದ್ಮೇಲೆ ಒಂದೊಳ್ಳೆ ಕತೆ ಬರಬೇಕು ಸುಮ್ನೆ ಓ ಧನ್ವರ್ ಗೊತ್ತು ಧನ್ವೀರ್ ಹಿಂಗ್ ಆಕ್ಚುಲಿ ಒಂದ್ ಪದನೂ ಕೇಳಲ್ಲ ಕತೆನೂ ಕೇಳಲ್ಲ ಧನಿಯರು ಮಾಡ್ತಾರೆ ಆಕ್ಚುಲಿ ಏನು ನಮ್ ಚಿಕಣನು ಮಾಡ್ತಾರೆ ಆದ್ರೆ ಅವರಿಬ್ಬರು ಆಕ್ಚುಲಿ ನ್ಯಾಯ ಒದಗಿಸ್ತಾ ಒಬ್ಬ ಡೈರೆಕ್ಟರ್ ಆ ತರ ಬಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಏನ್ ಹೇಳ್ತಿರ ಅವತ್ತು ಇರೋದು ಇವತ್ತು ಅಂದ್ರೆ ನಾವು ಮಾಡೋದ್ ಕನ್ನಡ ಸಿನಿಮಾ ನಾವು ಆಕ್ಚುಲಿ ಯಾವ್ದೇ ಬೇರೆ ಭಾಷೆ ಸಿನಿಮಾ ಮಾಡ್ತಾರ ಎಲ್ಲ ನಾವೇನು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾರೆ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟರ್ ಗಳಿಗೆ ಇಲ್ಲಿರೋ ಸಿನಿಮಾ ನಾವು ಮಾಡ್ತೀವಿ ಅಲ್ಲಿ ನಿಮ್ ಫಿಲಮ್ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸಸ್ ಏನ್ ಹೋಲಿಕೆ ನೋಡಿ ಈ ಫಿಲಮ್ ಅಲ್ಲಿ ಮಾಡ್ಬೇಕಾಯ್ತು ನಾನು ಕೂಡ ಅನ್ನೋದೇನಾದ್ರೂ ನಮಗೆ ಈ ಫಿಲಂ ನೋಡಾಕ್ ಲವ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಆ ಥರ ಲವ್ ನಾವು ಮಾಡ್ಬೇಕು ಅಂತ ತುಂಬಾ ಇಷ್ಟ ಪಡ್ತೀವಿ ಬಟ್ ಯಾರು ಆತರ ಥರ ಲವ್ ಮಾಡಕ್ ಕೊಡ್ತಾರಲ್ಲ ಸಾಂಗ್ ಬಗ್ಗೆ ನನಗೆ ಈ ತರ ಸಾಂಗ್ ಕೊಟ್ಟಿಲ್ಲ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ ಅಲ್ಲಲ್ಲ ಅಂದ್ರೆ ಮುದುರ ತುಂಬಾ ಚೆನ್ನಾಗಿದೆ ನಾವ್ ಯಾರು ಯೋಚನೆ ಮಾಡಿದ್ರ ನಿಮ್ ಮೊದಲು ಆಗಿದೆ ಸರ್ ಆಗಿದೆ ಯಾವತ್ತಾರ ಹೇಳಿದ್ರ ನಿಮ್ಮ ಮೆಂಟಿಗೆ ಆಕ್ಚುಲಿ ಮುದುರ ಅಷ್ಟೇ ಅಲ್ವಾ ಸಿ ಹಂಗಿದೆ ಸಿ ಮು ಹೇಳಿದ್ರೆ ಹೇಳಾದ್ರೆ ಅವ್ರಕೊಂದು ಖುಷಿ ಆಗುತ್ತೆ ಅಂತ ಚೆನ್ನಾಗಿದೆ ಅಷ್ಟೇ ಸರಿ